ಆ ಸಿನಿಮಾದಲ್ಲಿ ನಾವೆಲ್ಲ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ಎಲ್ಲ ಆ್ಯಕ್ಚುಯಲ್ ಸೆಟ್ಗಳೇ, ಮನೆ ಕಟ್ಟಿರೋದೇನೆ, ಯಾವುದು ಸ್ಟುಡಿಯೋ ಸೆಟ್ಟಲ್ಲ, ಪೂರ್ತಿ ಚಿತ್ರ ಹೊರಾಂಗಣ ದೃಶ್ಯ. ಸೊ ಅವತ್ತಿನ ದಿವಸಕ್ಕೆ ಬೇಕಾದ ಸಾಮಾನು, ಸರಂಜಾಮು, ಫರ್ನಿಚರು ಎಲ್ಲನೂ ಕೂಡ ಯಾವುದೂ ಕೂಡ ಬೆಂಗಳೂರಿಂದ ತೊಗೊಂಡೋಗಿಲ್ಲ. ಎಲ್ಲ ಅಲ್ಲಿ ಕಳಸಾಪುರದ ಊರು, ಕಳಸಾಪುರ ಅಂತ. ಆ ಕಳಸಾಪುರದಲ್ಲಿ ನಿಮ್ಮನೇಲಿ ಏನಿದೆ ಎತ್ಕೊಳ್ಳೋದು, ಇವ್ರ ಮನೇಲಿದೆ ಎತ್ಕೊಳ್ಳೋದು, ಶೂಟಿಂಗ್ ತೊಗೊಂಡೋಗ್ತೀವಿ ಅಂತ ಅನ್ನೋದು, ಪ್ರತಿಯೊಂದನ್ನು ಪಟ್ಟಿ ಮಾಡಿ ನಾನೇನೆ ಪಟ್ಟಿ ಮಾಡಿ ಮಾಡಿ ಹುಡುಗರನ್ನ ಇಟ್ಕೊಂಡಿದ್ದಾನೆ ಇಲ್ಲಿ ಫರ್ನಿಷ್ ಮಾಡಿದ್ದು ನಾವುಗಳು. ಸೊ ಬೆಂಕಿ ಹಚ್ಚೋಕ್ಕೆ ಮುಂಚೆ ಎಲ್ರದ್ದು ವಾಪಸ್ ಕೊಡಬೇಕು. ಆ ಪಟ್ಟಿಗಳೆಲ್ಲ ನೋಡ್ಬಿಟ್ಟು ಅವ್ರ ಮನೆಗೆ ವಾಪಸ್ ಕೊಟ್ಟಿದ್ದೀವಿ. ಇಷ್ಟೆಲ್ಲ ಮಾಡಿದ್ದೀವಿ ಚಿತ್ರದಲ್ಲಿ. ಹಗಲು ರಾತ್ರಿ ಬೆವರು ಸುರಿಸಿದ್ದೀವಿ. ಇದ್ರಲ್ಲಿ ಹೊನ್ನವಳ್ಳಿ ಕೃಷ್ಣನು ಕೆಲಸ ಮಾಡಿದ್ದಾನೆ.
ಅಸಿಸ್ಟೆಂಟ್ ಡೈರೆಕ್ಟ್ರು.
ಹಾಂ, ಅವನೇನೋ ಹೇಳ್ದಾಗ ಅಂದಾಗ ನಮ್ಮ ಡೈರೆಕ್ಟ್ರ್ ಅವ್ನು ಬೈದ್ಬಿಟ್ರು ಹೊನ್ನವಳ್ಳಿ ಕೃಷ್ಣನ.
ಏನು ಸರ್ ಹೇಳ್ಬೋದಾ?
ಅದೇ ಮರ್ತೋಯ್ತು ಏನು ಅಂತ, ಇವತ್ತು ಆ ಕೃಷ್ಣನ ಹೇಳ್ಬೋದೇನೋ. ಆವಾಗ ನಾನು ಅವನ ಪರವಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡಿದೆ ಕೃಷ್ಣನಿಗೆ. ಅವನು ಇವತ್ತು ಹೇಳ್ತಾ ಇರ್ತಾನೆ, ನೀವು ಸಪೋರ್ಟ್ ಮಾಡಿದ್ದ ಇಲ್ಲಾರೆ ನನಗೆ ಏನು ಗುರುಗಳೇನೋ ಬೈದ್ಬಿಟ್ಟಿರೋರು ಅಂತ. ಸೊ ಆ ಥರ ಅಲ್ಲಿ ಬೂದಾಳ್ ಕೃಷ್ಣಮೂರ್ತಿ ಅಂತ ಒಬ್ಬರು ಕಲಾವಿದರು, ಅಲ್ಲೇನೇ ಅವರು ಅಪ್ರೆಂಟಿಸ್ ಆಗಿ ಬಂದಿದ್ದು. ಅವರೂ ನನಗೆ ಅಪ್ರೆಂಟಿಸೇನೆ. ಅವ್ರಿಗೊಂದು ಪಾರ್ಟ್ ಕೊಟ್ಟಿದ್ದರು ನಮ್ಮ ಗುರುಗಳು. ಏನು ಅಂತ ಹೇಳಿದ್ರಂದರೆ ಹೆಣ, ಆ ಚಿತ್ರದಲ್ಲಿ ಹೆಣ ಬರುತ್ತೆ, ಹೆಣದ ಪಾರ್ಟು ಬೂತಯ್ಯನ ಮಗ ಅಲ್ಲಿ ಅವನೇನೆ, ಬೂದಾಳ್ ಕೃಷ್ಣಮೂರ್ತಿನೇ.
ಬೂದಾಳ ಕೃಷ್ಣಮೂರ್ತಿ ಇತ್ತೀಚೆಗೆ ತೀರ್ಕೊಂಡ್ರು.
ಹಾಂ, ರೆಡಿ ಕೃಷ್ಣಮೂರ್ತಿ ರೆಡಿ ಅಂತ ಹೇಳಿದ ತಕ್ಷಣ ಕಣ್ಣು ಮುಚ್ಕೊಂಡ್ಬಿಟ್ಟು ಚಟ್ಟದ ಮೇಲೆ ಮಲಗಿಸ್ಬಿಟ್ಟು ಎತ್ಕೊಂಡೋಗು. ಸೊ ಇವೆಲ್ಲ ಒಂಥರ ಘಟನೆಗಳ ಒಳ ಇವತ್ತೂ ಒಂದೊಂಥರ ಹೃದಯ ಸ್ಪರ್ಶಿಯಾಗಿದೆ, ಮನೋರಂಜಕವಾಗಿದೆ, ಚೆನ್ನಾಗಿದೆ. ಸೊ ಈ ಥರ ಇಲ್ಲಿ ನನಗೆ ಮಾಡ್ತಿರೋ ಫಂಕ್ಷನ್ದು ಸ ಇದು ಮಾಡ್ತಾಯಿದ್ರು, ರೀಲ್ ಮಾಡ್ತಾಯಿದ್ರು. ನನಗೆ ದುಡ್ಡೇನೆ ಬಂದಿರಲಿಲ್ಲ. ಸರಿ, ನಾನು ದುಡ್ಡು ಕೇಳೋಕ್ಕೋಸ್ಕರ ಸ್ಟುಡಿಯೋಕ್ಕೆ ಹೋದೆ ನಮ್ಮ ಗುರುಗಳು ನೋಡೋಕ್ಕೋಸ್ಕರ. ಹಿಂಗೆ ಮಾತಾಡಿದೆ, ಹಿಂಗೆ ಅದು ಏನು ಅಂದರು. ಏನಿಲ್ಲ, ಸಬ್ಸಿಡಿ ಫೈಲ್ ಆಯಿತಾ ಅಂದರು. ಆವಾಗ ನಾನು ಏನು ಮಾಡ್ತಿದ್ದೆ ಅಂದರೆ ಸಬ್ಸಿಡಿ ಫೈಲ್ ಡೆವಲಪ್ ಮಾಡ್ತಾಯಿದ್ದೆ. ಯಾಕೆ ಅಂತ ಹೇಳಿದ್ರೆ ನಮಗೆ ಊಟಕ್ಕೆ ದುಡ್ಡು ಬೇಕಲ್ಲ, ಇದು ಬರೆದು ಕೊಟ್ಟರೆ ಅವತ್ತಿನ ದಿವಸಕ್ಕೆ ಸಾವಿರ ರೂಪಾಯಿ ಕೊಡ್ತಾಯಿದ್ರು. ಸೊ ಈ ಸಾವಿರ ರೂಪಾಯಿ ನಮಗೆ ಅನುಕೂಲ ಆಗುತ್ತೆ, ನಮ್ಮ ತುತ್ತಿನ ಚೀಲಕ್ಕಾಗತ್ತೆ. ಸೊ ಪ್ರತಿಯೊಂದು ಕೂಡ ನಾನೇನೇ ಮೇಂಟೈನ್ ಮಾಡವೆ. ಹೇಗೆ ಅಂದರೆ ಶೂಟಿಂಗ್ ಹೋಗ್ತಿದ್ದಂಗೆಲ್ಲೇ ಈ ಪರ್ಮಿಷನ್ ಲೆಟ್ರು, ಆ ಪರ್ಮಿಷನ್ ಲೆಟ್ರು ಯಾವುದೂ ತೊಂದರೆನೇ ಇರ್ತಿರಲಿಲ್ಲ. ಎಲ್ಲ ಅಕ್ಯುಮುಲೇಟ್ ಮಾಡ್ಕೊಂಡು ಒಂದು ಫೈಲಲ್ಲಿ ಹಾಕ್ಕೊಂಬಿಟ್ಟಿರವೆ. ಫೈಲ್ ಕೊಡಬೇಕು ಅಂತ ಹೇಳಿದಾಗ ಏನೋ ಒಂದಿಷ್ಟು ಅದಕ್ಕೆ ಕ್ಯಾಮ್ರಾ ರಿಪೋರ್ಟ್ ಬೇಕು, ಆ ಕ್ಯಾಮ್ರಾ ರಿಪೋರ್ಟು ಅದಕ್ಕೆ ಡೈರೆಕ್ಟರ್ ಸೈನ್ ಮಾಡಬೇಕು. ಸೊ ಎಲ್ಲನೂ ಅವೆಲ್ಲ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿರವೆ. ಶೂಟಿಂಗ್ ಮುಗೀತು ಅಂದ ತಕ್ಷಣ ಯಾವಾಗ ಇವರು ಸಬ್ಸಿಡಿ ಫೈಲ್ ಅಪ್ಲೈ ಮಾಡ್ತಾರೋ ಆವಾಗ ನಾನು ಇದು ಕೊಟ್ಬಿಡುವೆ ಫೈಲ್ನ. ನಾನು ಭಾಳ ಸಿಸ್ಟಮ್, ನಾನು ಭಾಳ ಪಂಕ್ಚುಯಲ್. ನಾನು ಈ ದುಡ್ಡು ಬಂದಿರಲಿಲ್ಲ, ಕೇಳಿದೆ ಫೈಲ್ ರೆಡಿ ಆಯಿತಾ ಅಂದರು. ಇಲ್ಲ, ಫೈಲ್ ರೆಡಿ ಆಗಿದೆ, ದುಡ್ಡು ಬರಬೇಕಾಗಿತ್ತು ಅಂದರೆ. ಅಂದರೆ ನಮ್ಮ ಚಿ ಗುರುಗಳು ಒಂದು ಮಾತು ಹೇಳಿದ್ರು, ಭಾಳ ಬೇಜಾರಾಯಿತು. ಅಂದರೆ ನೀನು ದುಡ್ಡು ಕೊಟ್ಟರೆ ಫೈಲ್ ಕೊಡ್ತೀಯಾ ಅಂದರು. ತುಂಬ ಬೇಜಾರಾಗೋಯ್ತು ನನಗೆ. ಸಾಮಾನ್ಯವಾಗಿ ಅದೇನಾಯ್ತಾ ಹೋದ ನಿಮಿಷ ಹೌದು ಅಂದ್ಬಿಟ್ಟೆ. ಹೌದು ಸರ್ ಅಂದ್ಬಿಟ್ಟು ಮನೆಗೆ ಬಂದ್ಬಿಟ್ಟೆ ನಾನು. ಹೆಂಗೆ ಹೆಂಗೆ ಹೋದ್ನೋ ಹೆಂಗೆ ಬಂದ್ನೋ.